ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆಂಗಿದೆ ದಿನಾಲೂ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ, ಒಳ್ಳೆ ಒಳ್ಳೆ ಕಮೆಂಟ್ಸು ಮಾಡ್ತಾ ಇದ್ದೀರಾ, ಭಾಳಷ್ಟು ಜನ ಸಬ್ಸ್ಕ್ರೈಬರು ಆಗ್ತಾ ಇದ್ದೀರಾ. ಈ ಮನೆ ಮಗಳನ್ನು ನೀವು ಮುಂದೆ ತೊಗೊಂಡು ಹೋಗ್ತೀರಾ ಅಂತ ನನಗಂತೂ ಫುಲ್ ಈಗ ಭರವಸೆ ನನಗೆ ಬಂದ್ಬಿಟ್ಟದ. ನಾನು ಹಿಂಗೆ ನಿಮ್ಮಿಂದ ಹಿಂಗೆ ನಾನು ಮುಂದೆ ಹೋಗ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಬೇಕು ನೋಡಿ. ಇವತ್ತು ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಮನೆ ಮಗಳ ಸುಪ್ರಿಯನ ಬಗ್ಗೆ. ಸುಪ್ರಿಯಾ ಅಂದರೆ ನಮಗೆ ಭಾಳ ಸ್ಪೆಷಲ್ ಅವಳು. ನಮ್ಮ ಮನೆಗೆ ಅವಳ ಸ್ಪೆಷಲ. ಮದುವೆ ಆದಮೇಲೆ ಅವಳು 3 ವರ್ಷಕ್ಕೆ ಹುಟ್ಟಿದಾಳೆ ನಮ್ಮ ಮನೆಯೊಳಗೆ. ಮಂಗಲಕ್ಕ ಅಂತೂ ಇಷ್ಟು ಪ್ರೀತಿ ಮಾಡ್ತಿದ್ಲಲ್ಲ, ಇಷ್ಟು ಪ್ರೀತಿ ಮಾಡ್ತಿದ್ಲು. ಆಮೇಲೆ ಮಂಗಲಕ್ಕ ಹುಟ್ಟಿದ ಮೇಲೆ ನನ್ನ ಕೈಯಾಗ ಕೊಟ್ಬಿಟ್ಟಿದ್ಲು ಹಿಂಗೆ, ನೀನು ಸಂಭಾಳಿಸು ಅಂತ ಹೇಳಿ. ಯಾಕಂದ್ರೆ ಅಕ್ಕಾಗೂ ಲೇಟಾಗಿ, ಅಂದರೆ ಪಾಪು ಹಿಂಗೆ ಲೇಟಾಗಿ ಆಯಿತು, ಮದುವೆ ಆದಮೇಲೆ ಲೇಟಾಗಿ 3 ವರ್ಷದಲ್ಲೇ ಆಯಿತು. ಆಮೇಲೆ ಇಷ್ಟು ಪ್ರೀತಿ ಮಾಡ್ತಿದ್ಲಲ್ಲ ಅಕ್ಕ. ಆಮೇಲೆ ನಾನು ಅಷ್ಟೇ, ನನಗೂ ಭಾಳ ಅಂದ್ರೆ ಭಾಳ ಸ್ಪೆಷಲ್. ನಾವೆಲ್ಲರೂ ಕ್ವಾರ್ಟರ್ಸಲ್ಲೇ ಇರ್ತಿದ್ವಿ. ಮಂಗಲಕ್ಕ, ಶಂಕರ್ ಮಾಮ ಎಲ್ಲರೂ ನಾವೆಲ್ಲರೂ ಕ್ವಾರ್ಟರ್ಸಲ್ಲೇ ಇರೋರು. ಆವಾಗ ನಾನು ಸುಪ್ರಿಯಾಗ ಎತ್ತಿ ಆಡಿಸಿ ಬೆಳೆಸಿ ನಾನು ಭಾಳ ಅಂದ್ರೆ ಭಾಳ ಅವಳಿಗೆ ಭಾಳ ಪ್ರೀತಿ ಮಾಡ್ತಿದ್ದೆ. ಭಾಳ ಅಂದ್ರೆ ಭಾಳ. ಅವಳು ಭಾಳ ಅಂದ್ರೆ ಭಾಳ ಸ್ಮಾರ್ಟ, ಭಾಳ ಬೆಳ್ಳಗೆ, ಭಾಳ ಅಂದ್ರೆ ಭಾಳ ಸ್ಮಾರ್ಟ್ ಇದ್ಲು ಸುಪ್ರಿಯಾನು. ಮತ್ತು ನಮ್ಮ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಲಾಡ್ಕ ಅವಳು, ಭಾಳ ಲಾಡ್ಕ, ಭಾಳ ಎಲ್ಲರೂ ಅವಳಿಗೆ ಅಷ್ಟು ಪ್ರೀತಿನೇ ಮಾಡೋರು ಸುಪ್ರಿಯಾಗ. ಅವಳ ಬಗ್ಗೆ ಇವತ್ತು ಒಂದು ನಾಲ್ಕು ಮಾತಾಡೋಣ ಅಂತ ಹೇಳಿ ನಾನು ಬಂದಿದ್ದೀನಿ. ನಮ್ಮ ಮನೆ ಮಗಳು ಈಗ ಎಷ್ಟು ದೊಡ್ಡವಳಾಗಿ ಬೆಳೆದಿದ್ದಾಳೆ, ಬೆಳೆದು ನಿಂತಿದ್ದಾಳೆ. ಒಳ್ಳೆಯ ಹುದ್ದೆ ಒಳಗೆ ಅವಳು ಗೌರ್ಮೆಂಟ್ ಜಾಬ್ ಸಿಕ್ಕಿದೆ ಅವಳಿಗೆ. ವಿಧಾನಸೌಧದಲ್ಲಿ ಬೆಂಗಳೂರಲ್ಲಿ ಜಾಬ್ ಮಾಡ್ತಾಯಿದ್ದಾಳೆ ಅವಳು. ಅವಳದು ಒಂದು ಏನು ಹಠ ಇತ್ತಂತಂದ್ರೆ, ಅವರೆಲ್ಲ 3 ಜನ ಅಕ್ಕ ತಂಗಿಯವರು, ಸುಪ್ರಿಯಾ, ಸುಕನ್ಯಾ, ಆಮೇಲೆ ಸೌಜನ್ಯ. ಅವರ ಅಮ್ಮ ಅಪ್ಪ ಕಷ್ಟಪಟ್ಟಿದ್ದ ಅವಳಿಗೆ ನೋಡೋಕ್ಕಾಗಿಲ್ಲ. ಅದಕ್ಕೆ ಅವಳು ಮೊದಲಿಂದನೂ ಅನ್ನೋಳು, ನಾನು ಅಮ್ಮ ಅಪ್ಪಾಗ ನೋಡಬೇಕು, ನಾನು ಅವರಿಗೆಲ್ಲ ಈ ಕಷ್ಟ ಒಳಗಿಂದ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತ ಭಾಳ ಅವಳು ಸುಪ್ರಿಯಾ ಯಾವಾಗಲೂ ಅಂತಿದ್ಲು. ಮತ್ತು ಅವಳು ನಿಜವಾಗ್ಲೂ ಅದೇ ರೀತಿ ಮಾಡಿದ್ಲು. ಅವ್ರ ತಂದೆ ತಾಯಿಗೆ ಅವರು ಸಿಂಧಿ ಕುರ್ಬೇಡ್ದಾಗಿದ್ದರು. ಸಿಂಧಿ ಕುರ್ಬೇಡ್ದಾಗಿದ್ದಾಗ ಅಲ್ಲಿಂದ ಅವಳು ಜಾಬ, ಅವಳಿಗೆ ಬೆಂಗಳೂರಿಗೆ ಜಾಬ್ ಬಂದಾಗ ಅವಳು ಏನು ಮಾಡಿದ್ಲು, ಅವ್ರಿಗೆ ಕರ್ಕೊಂಡು ಹೋಗ್ಬಿಟ್ಲು ಅಲ್ಲಿ. ಮತ್ತು ಅವಳಿಗೆಲ್ಲ ಚೆನ್ನಾಗಿ ಅವ್ರಿಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ಲು ಅವಳು. ಆಮೇಲೆ ಪ್ರೀತಿಯಿಂದ ಎಲ್ಲ ತಮ್ಮದು ಏನೇನು ಕರ್ತವ್ಯಗಳು ನಿಭಾಯಿಸೋದಿದೆಲ್ಲ ಎಲ್ಲ ಭಾಳ ಚೆನ್ನಾಗಿ ಅವಳು ನಿಭಾಯಿಸಿದ್ಲು.
ಭಾಳ ಖುಷಿ ಆಗ್ತದೆ ನನಗೆ. ಯಾಕಂತಂದ್ರೆ ನಮ್ಮ ಮನೆ ಒಳಗೆ ತಂದೆ ತಾಯಿ ಬಗ್ಗೆ ಇಷ್ಟು ಕಾಳಜಿ ಮಾಡೋ ಅಂತ ನಮ್ಮ ಮನೆ ಮಗಳಿದ್ದಾಳಲ್ಲ, ಎಷ್ಟು ಹೆಮ್ಮೆ ಅನಿಸ್ತದೆ. ವರ ಬಂದಿದೆ ಅವಳಿಗೆ, ಆಕಾಶ್ ಅಂತ ಹೇಳಿ. ಅವನು ಒಳ್ಳೆಯ ಜಾಬಲ್ಲಿದ್ದಾನೆ ಆಕಾಶು. ಇಬ್ರದ್ದು ಒಳ್ಳೆಯ ಜೋಡಿ ಇದೆ. ಅದಕ್ಕೆ ಅವರು ಮನೆ ನೋಡ್ಲಿಕ್ಕೆ ಬಂದಿದ್ದರು. ಅಲ್ಲಿ ನಮ್ಮ ಮನೆಯವರ ಅಣ್ಣ ಮತ್ತು ವೈನಿ ಇಲ್ಲೇ ಬೆಳಗಾವಲ್ಲಿ ರಾಮತೀರ್ಥ ನಗರಲ್ಲಿ ಇರ್ತಾರೆ. ಅಲ್ಲಿ ನಾವೆಲ್ಲರೂ ಅಲ್ಲಿ ಹೋಗಿದ್ದೀವಿ. ಅಲ್ಲಿ ಏನೇನಾಯಿತು, ಏನೇನು ಮಾಡಿದ್ವಿ ನೋಡ್ಕೊಂಡು ಬರೋಣ ಬರ್ರಿ ಎಲ್ಲರೂ.
ಆಲ್ಮೋಸ್ಟ್ ಸೇಮ್ ಇದೆ ನನಗೆ ಹೆಚ್ಚು ಕಡಿಮೆ. ಈಗ ಅಡುಗೆ ಎಲ್ಲ ನೀವು ಮಾಡ್ಕೋತೀರಾ? ಇವ್ರ ಸಿಸ್ಟರ್ ಎಲ್ಲ ಅಲ್ಲಿ ಬೆಂಗಳೂರಿಗೆ ಇರ್ತಾರೆ. ಮತ್ತೆ ಬ್ರದರ್ ಮಗಳು ಇರ್ತಾರೆ.
ಅರ್ಶಿನ ಕುಂಕುಮ ಹಚ್ಚಿದ್ರಿ.
ಹೀಗೆ ಶುಕ್ರವಾರ.
ನಿಮ್ಮಿಬ್ಬರ ಜೀವನ ಆ ಪರಮಾತ್ಮ ಪಾರ್ವತಿಯು ಸುಖಮಯವಾಗಿ ಸಿಹಿಯಾಗಿರಲಿ.
ಫೋಟೋಗ್ರಾಫರ್ ಎಲ್ಲಿ? ಫೋಟೋ ವಿಡಿಯೋ ಮಾಡತ್ತಾನ.
ಬರ್ರಿ.
ಅಜ್ಜಿ ಮಲ್ಕೊಂಡಾರ. ಅಜ್ಜಿ ಎಬ್ಸಿ ಬಿಡ್ರಿ ಈಗ. ಮತ್ತೆ ನೋಡ್ತಾರ ಅವ್ರು. ಬಂಗಾರ ಕೈಗೆ. ಹಾಂ, ತೆಂಗಿನ ಸಾಕಾರ. ಬರ್ರಿ, ಒಳಗೆ ಇಟ್ಬಿಡ್ರಿ. ಮತ್ತೆ ಅರ್ಶಿನ ಕುಂಕುಮ ಕಾಲಾಗ.
ಮಂಜು.
ಫೋಟೋ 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 ಹಾಕ್ತೈತಿ, ವಿಡಿಯೋ ಹಾಕೋದು.
ಹಾಕ್ರಿ, ಇಬ್ರು ಹಾಕೋರಿ.
ಸ್ವಲ್ಪ ಸ್ವಲ್ಪ ಹಾಕು.
ಸ್ವಲ್ಪ ಸ್ವಲ್ಪ ಹಾಕ್ರಿ.
ಈಗ ಹಂಗೆ ಸಿಹಿ ಸಿಹಿ ಚಾಲು ರೀ. ಈಗ ಬಂಜಿ ಬಂಜಿ ಹೋಗಿ. ನಮ್ಮ ಅತ್ತೆ ನನಗೆ ಯಾವಾಗಲೂ ಅನ್ನೋರು, ಯಾವಾಗ ಆಗ್ತದಮ್ಮ ಸಂಗೀತ ಸುಪ್ರಿಯನ್ ಮದ್ವೆ, ನಾ ಏನು ನೋಡ್ತೀನಮ್ಮ, ಮತ್ತು ಇನ್ನೂ ಯಾವಾಗ ಮದ್ವೆ ಮಾಡ್ಕೋತಾಳೆ ನೋಡು, ಇನ್ನೂ ಅಪ್ಪ ಅಮ್ಮಗ ನೋಡ್ತೇನೆ ನೋಡ್ತೇನೆ ಅಂತ ಇದ್ದಾಳು, ಇನ್ನೂ ಎಷ್ಟು ವರ್ಷ ನೋಡ್ತಾಳು, ಮತ್ತು ಅವಳು ಮದ್ವೆ ಮಾಡ್ಕೋಬೇಕು, ಮದ್ವೆದ ವಯಸ್ಸಿಗೆ ಬಂದಾಗ ಮದ್ವೆ ಮಾಡ್ಕೋಬೇಕು ಅಂತ ಹೇಳಿ ಅತ್ತೆ ನಂಗೆ ಅನ್ನೋರು. ಅತ್ತೆ ಹಾಗೆಲ್ಲ ಯಾಕೆ ಚಿಂತೆ ಮಾಡ್ತೀರಿ, ಮದ್ವೆ ಆಗ್ತದೆ, ಆಗೋ ಟೈಮ್ದಾಗ ಆಗ್ತದೆ, ಯಾಕೆ ಹಂಗೆ ಮಾಡ್ತೀರಿ ಅಂತ ನಾನು ಅತ್ತೆಗೆ ಅಂತಿದ್ದೆ. ಮತ್ತು ನೋಡಿ ಆ ಟೈಮ್ ಕೂಡೇ ಬಂದದ. ಅತ್ತೆ ಎಷ್ಟು ಖುಷಿಯಾಗಿದ್ದಾರೆ ಅಲ್ಲಿ.
हे सुप्रिया आणि आकाश. आकाश ते आम्ही बसव कल्याण कल्याण गेलतो की बिदरला, ते गावचं इथं नाही.
ಬೀದರ್.
बसव कल्याण बीदरला गेलतो नाही, ते गावचं इथं. आणि सुप्रियाचं ऑफिसमध्ये त्यांनी तिथं काम करतात, बेंगलोरमध्ये नोकरी आहे, गव्हर्नमेंट नोकरी. हा, जरा जरा आजूबाजूला आहे, एकीकडचं इथं. मग कसं आहे जोडी? जोडी कसं आहे?
बरोबर आहे.
हा, ठीक आहे. हा. साखर जर चालू साखर.
बरोबर आहे.
मंगल मम्मी जरा.
एक मिनिट. इकडे असं थांब असं.
पाया पडतात थांबाची.
हा, तिकडे.
ದೇವ್ರ ಮನ್ಯಾಗ ಇಡ್ಲಿ ಅಕ್ಕ.
ಅಲ್ಲಿ ಪ್ಲೇಟ್ ಹಾಕಿ ದೇವ್ರ ಮನ್ಯಾಗ.
ತೋರ್ಕೊ, ಆಶೀರ್ವಾದ ತಗೋರಿ. ದೇವರನ್ನ ಇಲ್ಲೇ.
ಇಲ್ಲಿ ಐತೆ ಐತಿ ತಾಟ್. खाली ठेव.
ಹತ್ತು ಮಕ್ಕಳು ಆಡ್ದಾರೆ.
ಆದ್ರೂ ನಮ್ಮ ಅಜ್ಜಿ ಹಿಂದೆ ಉಳ್ಕೊಂಡ್ರು. ನಮ್ಮ ಅಜ್ಜಿ 13.
ಸುಪ್ರಿಯಾ ಸುಕನ್ಯಾ ಸಗळ्यांचं पाय पडा. आकाश. आमचं मोठा मुलगा बघायला.
ಇವ್ರು ನಮಸ್ಕಾರ ಮಾಡು. ಇವ್ರಿಗೆ ನಮಸ್ಕಾರ ಮಾಡಿ ದೊಡ್ಡನ್ನಾಗ.
ಇರ್ಲಿ ಇರ್ಲಿ.
ಚಿಕ್ಕವರಲ್ಲ ಅವರು, ಜನ್ಮ ಕೊಟ್ಟ ಮಾವ ಅವರು. ಚಿಕ್ಕವರಲ್ಲ ಅವರು.
ಇಲ್ಲ.
तुमचं पाय पडलं हे नाही, ಇಲ್ಲಿ ಬೀಳ್ತಾರೆ. मोठ्या इथं आमचं.
तुमचं नको.
ಮಾಜರ್ ಪಡೋ.
ಸುಪ್ರಿಯಾ.
बहीण तूच आई आता, मीच आई आहे.
2 मिनिट.
ನಂಬರ್.
ತಾತ್ಯಾಕಡೆ ತಾತ್ಯ ಮೊಬೈಲ್.
इकडे इकडे.
ಇಕಡೆ ಕಡೆ ಈ ಕಡೆ ಫೋಟೋ ಎಷ್ಟು ಜನ.
Thank you, congratulations.
ಸ್ವಲ್ಪ ಜಾಗ ಮಾಡ್ತಾರೆ.
सोडा त्या
ಬಸ್.
ಮಂಜುಣ್ಣ.
ನೋಡಿದ್ರಲ್ಲ ಹೆಂಗಿದೆ ನಮ್ಮ ಮನೆ ಮಗಳ ಜೋಡಿ? ನಿಜವಾಗ್ಲೂ ಇಬ್ಬರು ಜೋಡಿ ದೇವ್ರ ಮಾಡಿಸಿದಂಗಿದೆ ಇಬ್ರದು. ಭಾಳ ಚೆನ್ನಾಗಿ ಇದೆ. ಆಕಾಶ್ನು ಭಾಳ ಒಳ್ಳೆ ಹುಡುಗ ಇದ್ದಾನ. ಭಾಳ ಕಷ್ಟಪಟ್ಟ ಮೇಲೆ ಬಂದಿದ್ದಾನೆ ಅವನು. ಭಾಳ ಖುಷಿ ಆಯ್ತು ನನಗೂ. ಯಾಕಂದ್ರೆ ಮನೆ ಮಗಳಿಗೆ ಮದುವೆ ಮಾಡಿಕೊಡೋದಂತಂದ್ರೆ ಅಪ್ಪ ಅಮ್ಮಗೆ ಎಷ್ಟು ಇದು ಇರ್ತದೆ ಆ ಟೈಮ್ ಒಳಗೆ. ಯಾಕಂದ್ರೆ ಖುಷಿನೂ ಇರ್ತದೆ, ಬೇಜಾರು ಆಗ್ತದೆ. ಯಾಕಂದ್ರೆ ಅವಳ ಅವ್ರ ಅಪ್ಪ ಅಮ್ಮಾಗ ಭಾಳ ಕಷ್ಟಪಟ್ಟೆಲ್ಲ ಮೇಲೆ ತೊಗೊಂಡ್ಬಂದು, ಅವಳು ಭಾಳ ಕಷ್ಟಪಟ್ಟು ಅವಳು ಈ ಇದಕ್ಕೆ ಬರ್ಬೇಕಾದ್ರೆ ಭಾಳ ಕಷ್ಟನೂ ಪಟ್ಟಿದ್ದಾಳೆ. ಆಮೇಲೆ ಅವ್ರ ಅಪ್ಪ ಅಮ್ಮಗೂ ಭಾಳ ಪ್ರೀತಿಯಿಂದ ಅವಳು ನೋಡ್ಕೊಂಡಿದ್ದಾಳೆ. ಅವಳ ಮದುವೆ ಆಗ್ತಾಯಿತ್ತಲ್ಲ, ನಂಗೆ ಸ್ವಲ್ಪ ಬೇಜಾರಾಗತ್ತಿತ್ತು. ಯಾಕಂತಂದ್ರೆ ಈಗ ಯಾರು ಪಾಪ ಅವ್ರಿಗೆಲ್ಲ ನೋಡ್ಕೊಳ್ಳೋರು ಅಂತ ಹೇಳಿ. ಇಲ್ಲ, ಆದರೂ ಆಕಾಶ ಭಾಳ ಒಳ್ಳೆ ಹುಡುಗ ಇದ್ದಾನೆ. ನಾನು ಚಿಂತೆ ಮಾಡ್ತಾಯಿದ್ದೆಲ್ಲ, ಆ ಥರ ಏನಿಲ್ಲ. ಎಲ್ಲ ಚೆನ್ನಾಗಿ ಅವನು ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾನಂತ ನನಗೂ ನೋಡಿದ ಮೇಲೆ ಅನಿಸಿತು. ನಿಮಗೆ ಹೆಂಗೆ ಅನಿಸ್ತಲ್ಲ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಹಾಂ, ಆಮೇಲೆ ಇವರು ನಮ್ಮ ಮನೆಯವರು ಎಲ್ಲರೂ ಅಲ್ಲಿ ಬೀದರ್ಗ ಆಕಾಶನ ಮನೆ ನೋಡಕ್ಕೆ ಹೋದಾಗ ಅಲ್ಲಿ ಏನೇನು ಮಾಡಿದಾರ, ಏನೇನಾಗೈತಿ ನೋಡ್ಕೊಂಡು ಬರೋಣ ಬರ್ರಿ ಎಲ್ಲರೂ. ಆಕಾಶನ ಊರು ಬೀದರ್ ಅಂತ. ಆ ಬೀದರ್ ಊರಂತೂ ಭಾಳ ಚೆನ್ನಾಗಿದೆ ಮತ್ತು ನೋಡೋ ಪ್ಲೇಸಸ್ ಭಾಳ ಅದಾವೆ ಬೀದರಲ್ಲಿ. ಅಲ್ಲಿ ನರಸಿಂಹ ಝರ ಇದೆ. ಆಮೇಲೆ ಬೀದರಲ್ಲಿ ಗುರುನಾನಕ್ ಅವ್ರದ್ದು ಎಲ್ಲ ಭಾಳ ಮಸ್ತ್ ಟೆಂಪಲ್ ಇದೆ. ಭಾಳ ನೋಡಲಿಕ್ಕೆಲ್ಲ ಚೆನ್ನಾಗಿದೆ. ಅಲ್ಲಿ ಹೋದಾಗ, ಬೀದರ್ಗೆ ಹೋದಾಗ ನೀವೆಲ್ಲರೂ ನೋಡ್ಕೊಂಬನ್ನಿ. ನಾವು ನಮ್ಮ ಮನೆ ಮಗಳಿಗೆ ಅಲ್ಲಿ ಆಕಾಶ ಕೊಟ್ಟಿದ್ದೀವಿ ಅಂತಂದಮೇಲೆ ನಮಗೂ ನೋಡೋಕೆ ಮೇಲೆ ಮೇಲೆ ನಾವು ಬೀದರ್ ಅಲ್ಲಿ ನರಸಿಂಹ ಝರ ಮತ್ತು ಗುರುನಾನಕ್ ಅವ್ರದ್ದು ನಾನು ಎಲ್ಲ ನೋಡ್ಕೊಂಬರ್ಬೋದು ನಾವು ಹೋಗಿ. ಅದಕ್ಕೆ ನೀವು ಅಲ್ಲಿ ನೋಡಿರಿ.
ಮಮ್ಮಿ ಹೊಡೆದ.
ನಮ್ಮದೆಲ್ಲ ಹೆಸರು ಬರೋದು ಯಾವಾಗ? ಅವರಿಬ್ಬರು ಏಕ ವಚನದಿಂದ ಸಂಸಾರ ಮಾಡ್ತಾರಲ್ಲ, ಅವಾಗ ನಮ್ದು ಎಲ್ಲರದ್ದು ಬೆಲೆ ಬರ್ತದೆ.
ಅದೇ ಅವ್ರದ್ದು ಏನಾದ್ರು ತಪ್ಪಿದ್ರೆ ತಮ್ಮ ಕಡೆಯಿಂದನೂ ಅವ್ರಿಗೆ ಹೋಗ್ಬೇಕು, ನಮ್ಮ ಕಡೆಯಿಂದನೂ ಹೋಗ್ಬೇಕು.
ತಪ್ಪು ಇದ್ದಂತ ತಪ್ಪು ಒಪ್ಪು ಇದ್ದಾಗ ಇವ್ರಿಗೆ ಹೇಳೋದು ನಮ್ಮ ಕರ್ತವ್ಯ ಇರ್ತದ, ಮಗಳಿಗೆ ಹೇಳೋದು ನಮ್ಮ ಕರ್ತವ್ಯ ಇರ್ತದ.
ತಪ್ಪು
ಸೊ ಅವರು ಕೇಳಬೇಕು, ಇವರು ಕೇಳಬೇಕು. ಅವರು ಇವರು ಕೇಳದೇ ಇದ್ದಾಗ ಜೀವನ ಅವ್ರದ್ದು ಇರ್ತದ, ಅವ್ರು ನಡ್ಕೊಂಡು ಹೋಗ್ಬೇಕಾಗ್ತದ. ಹಿರಿಯರ್ದೇನು?
ಇಬ್ರು ಬಂಧು ಕಡೆಯಿಂದ ಏನಿದೆ ಅಂದ್ರೆ ಒಳ್ಳೇದು ಒಂದು ಅವರಿಗೆ ಮಾರ್ಗದರ್ಶನ ಕೊಡ್ಬೇಕಷ್ಟೇ. ಅವ್ರು ಯಾಕಂದ್ರೆ ಇನ್ನು ಚಿಕ್ಕವರು, ಅವರಿಗೆ ಒಳ್ಳೆ ಮಾರ್ಗದರ್ಶನ ಕೊಡೋರು ಅವ್ರ ಕಡೆಯಿಂದಲೂ ನಮ್ಮ ಕಡೆಯಿಂದ.
ಏ ಸುರೇಶ್, ನೆಕ್ಸ್ಟ್ ಏನು ಮಾಡ್ತಾರಲ್ಲ?
ಊಟ ತಣ್ಣ ಆಗ್ತದ್ರಿ.
ನೋಡಿ, ಒಂದು ಸಂಬಂಧಗಳನ್ನು ಕೂಡಿಸ್ಬೇಕಾಗಿತ್ತಂದ್ರೆ ಎಷ್ಟು ಜನ ಬೇಕಾಗ್ತದೆ, ಎಷ್ಟು ಎಲ್ಲ ಒಗ್ಗಟ್ಟಾಗಿ ಎಲ್ಲ ಕೂತ್ಕೊಂಡು, ಹಿರಿಯರೆಲ್ಲ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಖುಷಿ ಅನಿಸ್ತದ ಎಲ್ಲ ಇದು ಮಾಡಬೇಕಾದ್ರೆ. ಯಾಕಂತಂದ್ರೆ ಗಂಡ ಹೆಂಡತಿ ಮದುವೆ ಆದಮೇಲೆ ಅವರವರು ಅವರು ಒಂದು ಇದ್ರೊಳಗೆ ಇರ್ತಾರೆ. ಆದರೂ ಇಂಥ ಟೈಮ್ಗಳು ಬರ್ತಾವಲ್ಲ, ಆವಾಗ ಕೂಡಿ ಎಲ್ಲರೂ ಸೇರಿ ಮಾಡೋದಿರ್ತದಲ್ಲ, ಆ ಖುಷಿನೇ ಬೇರೆ ಇರ್ತದೆ. ಅದಕ್ಕೆ ಯಾವುದೇ ಸಂಬಂಧಗಳು ಇರಲಿ ಸಹಿತ ಪ್ರೀತಿಯಿಂದ ಅವ್ರಿಗೆ ಮುಂದೆ ಅವ್ರಿಗೆ ತೊಗೊಂಡು ನಾವು ಹೋಗಬೇಕು. ಎಲ್ಲರೂ ಅವಶ್ಯಕತೆಯೇ ಇದೆ, ಎಲ್ಲರದು ನಮ್ಮ ಜೀವನ ಒಳಗೆ ನಮಗೆ ಬೇಕು ಅವರು. ಈಗ ಎಲ್ಲರೂ ಸೇರಿ ಎಷ್ಟು ಚೆನ್ನಾಗಿ ಅವರೆಲ್ಲ ಆಕಾಶಂದು ಎಲ್ಲ, ಸುಪ್ರಿಯಂದು ಮತ್ತು ಆಕಾಶಂದು ಯಾದಿ ಎಲ್ಲ, ಅವರು ಮದುವೆದೆಲ್ಲ ತಯಾರಿದು ಯಾದಿ ಎಲ್ಲ ರೆಡಿ ಮಾಡಿ ಎಲ್ಲ ಬರೆದು ಎಲ್ಲ ಇದು ಮಾಡ್ಕೊಂಡಿದ್ದಾರೆ ನೋಡಿ. ಆಮೇಲೆ ಆಕಾಶನ ಮನೆ ಎಲ್ಲ ನೋಡ್ತಾ ಇದ್ದಾರೆ ನೋಡಿ ಅಲ್ಲಿ ಎಲ್ಲರೂ. ಒಂದು ಸಂಪ್ರದಾಯ ಇರ್ತದೆ, ಅದೆಲ್ಲ ನೋಡೋದು ಮಾಡೋದು ಎಲ್ಲ. ಅವ್ರ ಮನೆಗೆ ಹುಡುಗನ ಮನೆಗೆ ಹೋಗಿ ಬರೋದು, ಹುಡುಗಿ ಕಡೆ ಅವರೆಲ್ಲ ಬಂದು ಈ ಕಡೆ ಎಲ್ಲ ನಮಗೆಲ್ಲ ಭೇಟಿ ಆಗೋದು, ಅವೆಲ್ಲ ಇರ್ತಾವಲ್ಲ, ಅವೆಲ್ಲ ಎಲ್ಲ ಮಾಡ್ತಾ ಇದ್ದಾರೆ ಅವರು.
ಹಾಂ ಆಕಾಶ, ಸೊ ಇವತ್ತು ನಿನ್ನ ಮದುವೆಯ ಮಾತುಕತೆ ಆಯಿತು. ಸೊ ಎಲ್ಲರೂ ಹಿರಿಯರು ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಎಲ್ಲರೂ ಬಂದು ಒಟ್ಟಿಗೆ ಸೇರಿ ಮದುವೆಯನ್ನು ಫಿಕ್ಸ್ ಮಾಡಿದ್ದಾರೆ. ಹೇಗೆ ಅನಿಸ್ತಾ ಇದೆ ಪ್ರತಿಕ್ರಿಯೆ?
ಹೇಗೆ ಅನಿಸ್ತಾ ಇದೆ ಅಂದ್ರೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಬಿಡಿ.
ಓ, ವೆರಿ ಗುಡ್. ಆದರೆ ಸ್ವಲ್ಪದರಲ್ಲೇ ಮಾತಾಡ್ಬೋದು.
ಎಕ್ಸ್ಪ್ರೆಸ್ ಅಯ್ಯೋ, ವರ್ಣನ್ ಕರಲಿ ಎತ್ತಿ ಮಾಡೋದು.
वर्णन करायला येत नाही तेवढं खुशी झालंय. Right, okay, thank you very much. So हा खुशी तुमचा शेवटपर्यंत असू दे असंच. हां, तुमचं खुशी हमेशा बघत राहायला पाहिजे.
ಅಲ್ಲೇ ಹೋದ್ಮೇಲೂ ಆಕಾಶ ಎಲ್ಲರಿಗೂ ಭಾಳ ಅತಿಥಿ ಸತ್ಕಾರ ಭಾಳ ಚೆನ್ನಾಗಿತ್ತು ಆಕಾಶಂದು ಎಲ್ಲ ಹೇಳ್ತಾಯಿದ್ರು ನಮ್ಮ ಮನೆಯವ್ರು ಬಂದಮೇಲೆ. ಭಾಳ ಖುಷಿ ಆಯಿತು ನಮಗೂ ಅದೆಲ್ಲ ನೋಡಿ. ಅವರು ಒಳ್ಳೆ ನಮ್ಗೆ ಒಂದು ನಮಗೂ ಒಂದು ಒಳ್ಳೆ ಸಂಬಂಧ ಸಿಕ್ಕಿದೆ ಅಂತ ಹೇಳಿ ನಾವು ಭಾಳ ಖುಷಿ ಪಟ್ಟಿದ್ದೀವಿ. ಭಾಳ ಚೆನ್ನಾಗಾಯಿತು. ಇಬ್ಬರು ಹಿಂಗೆ ನಗ್ನಗ್ತಾ 100 ವರ್ಷ ಹಿಂಗೆ ಅವರು ಸುಖದಾಗ ಜೀವನ ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಿಶ್ಚಿತಾರ್ಥ ಮಾತುಕತೆ ಆಗಿದೆ. ನಿಮಗೆ ಹೆಂಗೆ ಅನಿಸ್ತಾ ಇದೆ?
ಭಾಳ ಸಂತೋಷ ಆಗಿದೆ.
ಭಾಳ ಖುಷಿ ಆಗಿದೆ.
I am so happy.
So ಯಾವತ್ತೂ ನೀವು ಹಿಂಗೆ ನಗನಗ್ತಾ ಖುಷಿ ಒಳಗೆ ಇರ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಹಾ.
ನೀವೆಲ್ಲ ವಿಡಿಯೋ
ಸೊ ಯೂಟ್ಯೂಬ್, ಸೊ ಯೂಟ್ಯೂಬ್
ಈಗೆಲ್ಲ ಮದುವೆ.
ಸೊ ಇವಾಗ ನಮ್ಮದು ಹೊಸದಾಗಿ ಹೊಸದಾಗಿ ನಮ್ಮದು ನಿಮ್ಮದು ಒಂದು ಬಾಂಧವ್ಯ ಕೊಡ್ತಾ ಇದೆ.
ಮತ್ತು ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಲೈಕ್ ಆಗಿತ್ತಂದ್ರೆ ಏನು ಮಾಡಿರಿ? ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ. ಮತ್ತು ನಾಳೆ 8 ಗಂಟೆಗೆ ನಿಮ್ಗೆ ಮತ್ತು ನಾನು ಹೊಸ ವಿಡಿಯೋಗಳು ನಿಮಗೆ ತೊಗೊಂಬರ್ತೀನಿ. ನೀವು ನೋಡ್ಕೊತೀರಿ. ಹೆಂಗೆ ಹೆಂಗೆ ಆಗೋದಲ್ಲ ನನಗೆ ಹೇಳ್ತಾ ಇರಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿಪ್ಪ. ಭಾಳ ಅಂತೂ ಭಾಳ ಬಿಸಿಲಿದೆ, ಜಾಸ್ತಿ ನೀರು ಕುಡಿತಾ ಇರಿ. ಮಳೆ ಅಂತೂ ಬರ್ಬೋದು, ಮಳೆ ದಾರಿ ಕಾಯ್ತಾ ಇದ್ದೀವಿ. ನೋಡೋಣ, ಮಳೆ ಬಂದಮೇಲೆ ಆ ಮಳೆಯನ್ನು ಎಂಜಾಯ್ ಮಾಡಿ.
लेक माहेराचं सोनं, लेक सौख्याचं औकून. लेक माहेराचं सोनं, लेक सौख्याचं औक्षण. लेक बासुरीची धून, लेक आपची पैजन. लेक चैतन्याचं रूप, लेक अल्लड चांदन. लेक रंगाचा शिंपण, लेक गंध आवळ मन. लेक परक्यांची धन, बाबा फुटतो आतून.